ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಡಾಕ್ಟರ್ CN Manjunath ರವರು ಅಖಾಡಕ್ಕಿಳಿದಿದ್ದಾರೆ. ಇದೀಗ ಅವರು ಜನರನ್ನ ಉದ್ದೇಶಿಸಿ ಮಾತನ್ನ ಆರಂಭಿಸಿದ್ದಾರೆ, ಪ್ರಚಾರವನ್ನ ಆರಂಭಿಸಿದ್ದಾರೆ. ಈ ನಿಟ್ಟಿನಲ್ಲಿ ಅವರು ಮಾತನಾಡ್ತಾ ಇರ್ಬೇಕಾದ್ರೆ ಒಂದು ಸೆಂಟೆನ್ಸ್ ಅನ್ನ ಹೇಳ್ತಾರೆ, ಒಂದು ವಾಕ್ಯವನ್ನ ಬಳಸ್ತಾರೆ. ಏನಂತ? ಚುನಾವಣೆ ಅನ್ನೋದು, ಈ ಬಾರಿಯ ಚುನಾವಣೆ ಅನ್ನೋದು ಧರ್ಮ ಯುದ್ಧ ಹಾಗೆ, ಈ ಧರ್ಮ ಯುದ್ಧದಲ್ಲಿ ಸತ್ಯವನ್ನ ಗೆಲ್ಲಿಸಬೇಕು ನೀವುಗಳು ಅಂತ ಹೇಳಿದ್ರು. ಇನ್ನು ಈ ಒಂದು ಹೇಳಿಕೆಯ ಬಗ್ಗೆ ಉಪಮುಖ್ಯಮಂತ್ರಿಗಳಾದ DK Shivakumar ಅವರನ್ನ ಕೇಳಿದ್ರೆ ಒಂದು ಕ್ಷಣ ಅದ್ ಯಾಕೋ ಅವ್ರಿಗೆ ಉತ್ತರ ಕೊಡೋದಕ್ಕೆ ತೋಚ್ಲೇ ಇಲ್ಲ. ಏನು ಕೂಡ ಏನ್ ಉತ್ತರ ಕೊಡ್ಬೇಕು ಅಂತ ಯೋಚನೆ ಮಾಡ್ತಾ ಮತ್ತೆ ಅದನ್ನೆಲ್ಲ ಚುನಾವಣಾ ಸಮಯದಲ್ಲಿ ನೋಡ್ಕೊಳ್ಳೋಣ, ಈಗ ಮೊದಲು ದಿನಾಂಕ ನಿಗದಿ ಆಗ್ಲಿ, ಆ ನಂತರ ಅದ್ರ ಬಗ್ಗೆ ಮಾತಾಡೋಣ ಅಂತ ಹೇಳಿ ಉಡಾಫೆ ಉತ್ತರವನ್ನ ಕೊಟ್ಬಿಟ್ರು. ಜೊತೆಗೆ ಜನರ ಋಣ ನಮ್ಮ ಮೇಲಿದೆ, ಅದನ್ನ ತೀರಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಈ ಒಂದು ಪ್ರತಿಕ್ರಿಯೆಯ ನಂತರ ಡಾಕ್ಟರ್ CN Manjunath ರವರ ಬಗ್ಗೆ DK Brothers ಅಲ್ಲಿ ಭಯ ಶುರುವಾಗಿದ್ಯಾ? ಒಂದ್ ರೀತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ನಮ್ಮ ಕೈ ತಪ್ಪಿ ಹೋಗುತ್ತೆ ಅನ್ನುವಂತಹ ಅಳುಕು ಅವರಲ್ಲಿ ಕಾಡ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಮೂಡಿದೆ.